ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ದಾಸನಪುರ ಮಾರುಕಟ್ಟೆಯ ತರಕಾರಿ ರೇಟು ಮತ್ತು ಸೊಪ್ಪುಗಳ ರೇಟ್ಗಳನ್ನ ತಿಳ್ಕೊಳ್ತಾ ಹೋಗೋಣ. ಇವತ್ತು ಜಾಸ್ತಿ ತರಕಾರಿ ಮತ್ತು ಸೊಪ್ಪುಗಳನ್ನ ನೀವು ನೋಡ್ತಾ ಹೋಗಬಹುದು, ಹಾಗೆ ರೇಟ್ಗಳನ್ನೂ ಕೂಡ ತಿಳ್ಕೊಳ್ತಾ ಹೋಗ್ಬೋದು. ದಾಸನಪುರ ತರಕಾರಿ ಮಾರ್ಕೆಟ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಡೇಟು 12/1/2026. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇನೆ ವೀಡಿಯೋಗಳನ್ನ ನೋಡ್ತಾ ಇದ್ದೀರೋ, ನೀವು ಡೈಲಿ ನಮ್ಮ ಒಂದು ಮಾರ್ಕೆಟ್ನ ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಿಗೆ ಈ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ದಾಸನಪುರ ಮಾರುಕಟ್ಟೆಯ ಫಸ್ಟು ತರಕಾರಿ ರೇಟ್ಗಳನ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ತರಕಾರಿಗೆ ಅಂದರೆ ಅವರೆಕಾಯಿಗೆ 42 ರೂಪಾಯಿಗೆ 1 kg ಸಿಗ್ತಾ ಇದೆ. ನೋಡಬಹುದು, ಫ್ರೆಶ್ ಆಗಿದೆ, ಬೀಜ ಕೂಡ ಚೆನ್ನಾಗಿದ್ದಾವೆ. 42 ರೂಪಾಯಿಗೆ 1 kg ಅವರೆಕಾಯಿ ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಗೆಣಸಿಗೆ 20 ರೂಪಾಯಿ kg ಇದೆ. ನೋಡಬಹುದು, ಸಿಹಿ ಗೆಣಸು 20 ರೂಪಾಯಿಗೆ 1 kg ಸಿಗ್ತಾ ಇದೆ. ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ಸೈಜ್ಗಳನ್ನ ಗಮನಿಸ್ಕೊಳ್ಳಿ. 20 ರೂಪಾಯಿಗೆ ಇವತ್ತಿನ ದಿನ 1 kg. ಈ ಒಂದು ಸಿಹಿ ಗೆಣಸಿಗೆ 18 ರೂಪಾಯಿಗೆ 1 kg. ನೋಡಬಹುದು, 18 ರೂಪಾಯಿಗೆ ಯಾವ ರೀತಿಯ ಇರುವಂತಹ ಗೆಣಸು ಸಿಗ್ತಾ ಇದೆ. 20 ರೂಪಾಯಿ ಗೆಣಸನ್ನ ಮತ್ತು 15 ರೂಪಾಯಿ ಗೆಣಸನ್ನ ಎರಡನ್ನೂ ಚೆಕ್ ಮಾಡಬೇಕಾಗತ್ತೆ. ಇವಾಗ ನಾವು ನೋಡ್ತಿರುವಂತಹ ಲಿಂಬೆಹಣ್ಣಿಗೆ ಒಂದು ಲಿಂಬೆಹಣ್ಣಿಗೆ ನಿಮಗೆ 2 ರೂಪಾಯಿ ಬೀಳುತ್ತೆ. ನೋಡಬಹುದು, 2 ರೂಪಾಯಿಗೆ ಒಂದು ಲಿಂಬೆಹಣ್ಣು ಸಿಗತ್ತೆ ನಿಮಗೆ. ದಾಸನಪುರ ಮಾರ್ಕೆಟ್ನಲ್ಲಿ ಅತೀ ಕಡಿಮೆ ಬೆಲೆಯಲ್ಲಿ ನಿಮಗೆ ಸಿಗ್ತಾ ಇದೆ. ಇದು 2.5 ರೂಪಾಯಿಗೆ ಒಂದು. ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಸೈಜ್ಗಳನ್ನ ಗಮನಿಸ್ಕೊಳ್ಳಿ. 2.5 ರೂಪಾಯಿಗೆ ಒಂದು ಲಿಂಬೆಹಣ್ಣು ಇವಾಗ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ನೀವು ದಾಸನಪುರ ಮಾರ್ಕೆಟಿಗೆ ಬಂದರೆ ಪ್ರತಿಯೊಂದು ರೇಟ್ಗಳನ್ನ ನೀವು ತಿಳ್ಕೊಳ್ಬಹುದು. ಈ ಒಂದು ಸೌತೆಕಾಯಿಗೆ 20 ರೂಪಾಯಿಗೆ 1 kg. ನೋಡಬಹುದು, 20 ರೂಪಾಯಿಗೆ 1 kg ಸೌತೆಕಾಯಿ ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ. ಸೊ ನೆಕ್ಸ್ಟು ನಾವು ನೋಡ್ತಿರುವಂತಹ ಹಸಿಮೆಣಸಿಗೆ 50 ರೂಪಾಯಿಗೆ 1 kg. ದಾಸನಪುರ ಮಾರ್ಕೆಟ್ನಲ್ಲಿ ಹೋಲ್ಸೇಲ್ ರೇಟಲ್ಲಿ ನಿಮಗೆ ಸಿಗ್ತಾ ಇದೆ. ಇವತ್ತು ಜಾಸ್ತಿ ವೀಡಿಯೋಗಳನ್ನ ಹಾಕಿದ್ದೀನಿ, ಅಂದರೆ ತರಕಾರಿ ರೇಟ್ಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ, ಸೊಪ್ಪುಗಳನ್ನ ರೇಟ್ಗಳನ್ನ ತಿಳಿಸ್ಕೊಡ್ತಿದ್ದೀನಿ. ಈ ಒಂದು ಹಸಿ ಮೆಣಸಿಗೆ 36 ರೂಪಾಯಿಗೆ 1 kg. So ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ ತನಕ ನೋಡಿ. ಅದ್ರ ಜೊತೆಗೆ ವಿಡಿಯೋನ ನೋಡ್ತಾ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ದಾಸನಪುರ ಮಾರ್ಕೆಟ್ನ ತರಕಾರಿ ರೇಟ ಎಲ್ಲರೂ ತಿಳ್ಕೊಳ್ಳಿ. ಇದು 11 ರೂಪಾಯಿ kg ಇದೆ. ನೋಡ್ಬೋದು, ಈ ಒಂದು ಮೂಲಂಗಿ 11 ರೂಪಾಯಿಗೆ 1 kg ಸಿಗ್ತಾ ಇದೆ ದಾಸನಪುರ ಮಾರ್ಕೆಟ್ನಲ್ಲಿ. ಕಡಿಮೆ ರೇಟಿಗೆ ನಿಮಗೆ ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ. ರೈತರು ಬೆಳೆದಿರುವಂತಹ ಬೆಳೆನ ಡೈರೆಕ್ಟಾಗಿ ಹೊಲದಿಂದ ಮಾರ್ಕೆಟ್ಗೆ ತಂದಿರೋದ್ರಿಂದ ಫ್ರೆಶ್ ಆಗಿ ನಿಮಗೆ ಸಿಗತ್ತೆ. ಇವಾಗ ನಾವು ನೋಡ್ತಿರುವಂತಹ ಬೀಟ್ರೂಟ್ಗೆ 26 ರೂಪಾಯಿ kg ಇದೆ. ನೋಡಬಹುದು, 26 ರೂಪಾಯಿಗೆ ಒಳ್ಳೆ ಸೈಜಲ್ಲಿ ಇರುವಂತಹ ಬೀಟ್ರೂಟ್ನ ನೀವು ನೋಡಬಹುದು. ಹೋಲ್ಸೇಲ್ ರೇಟಲ್ಲೇ ನಿಮಗೆ ಇದು ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ನವಿಲ್ ಕೋಸ್ಗೆ 7 ರೂಪಾಯಿಗೆ 1 kg ಸಿಗ್ತಾ ಇದೆ. 7 ರೂಪಾಯಿಗೆ 1 kg. Dasanapura ಮಾರ್ಕೆಟಿಗೆ ಬಂದರೆ ನೀವು ಪ್ರತಿಯೊಂದೂ ನೋಡೋಕ್ಕೆ ಸಿಗತ್ತೆ ಮಾರ್ಕೆಟ್ನಲ್ಲಿ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಗೆಣಸಿಗೆ 14 ರೂಪಾಯಿ kg ಇದೆ. ನೋಡಬಹುದು, ಸಿಹಿ ಗೆಣಸು 14 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ನಿಮಗೆ ಮೂರು ಥರದ್ದು ಗೆಣಸು, ಅಂದರೆ ಸಿಹಿ ಗೆಣಸಲ್ಲಿ ಮೂರು ಥರ ರೇಟನ್ನು ನೀವು ನೋಡಿದ್ರಿ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಹಾಗಲಕಾಯಿಗೆ 36 ರೂಪಾಯಿಗೆ 1 ಕೆಜಿ ನೋಡಬಹುದು. ಬೆಳ್ಳಂಬೆಳಗ್ಗೆ ನಿಮಗೆ ಕಡಿಮೆ ರೇಟಿಗೆ ಹೋಲ್ಸೇಲ್ ರೇಟಲ್ಲಿ ದಾಸನಪುರ ಮಾರ್ಕೆಟ್ನಲ್ಲಿ ನಿಮಗೆ ತರಕಾರಿ ಸಿಗ್ತಾ ಇರೋಂಥದ್ದು. ತರಕಾರಿ ಬೇಕಾದಲ್ಲಿ ಈ ತಕ್ಷಣವೇ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಇದು 30 ರೂಪಾಯಿಗೆ 1 ಕೆಜಿ ನೋಡಬಹುದು. ಈ ಒಂದು ಅವರೆಕಾಯಿ 30 ರೂಪಾಯಿಗೆ 1 ಕೆಜಿ. ಹಾಗೆಯೇ ನಿಯರ್ ಬೆಂಗಳೂರು ಒಳಗಡೆ ಇದ್ದರೆ ನೀವು ಕೇಳಿರುವಂತಹ ಜಾಗಕ್ಕೆ ಕಳಿಸ್ಕೊಡ್ತಾರೆ. ಎಷ್ಟು ಕೆಜಿ ಬೇಕು, ಯಾವ ರೀತಿ ಬೇಕು ಅನ್ನೋದನ್ನ ಫಸ್ಟ್ ಕನ್ಫರ್ಮ್ ಮಾಡಬೇಕಾಗತ್ತೆ, ಯಾವ ಯಾವ ತರಕಾರಿ ಬೇಕು ಅನ್ನೋದು. ಈ ಒಂದು ಬಟಾಣಿಗೆ 36 ರೂಪಾಯಿಗೆ 1 ಕೆಜಿ. ಬಟಾಣಿಗೆ 36 ರೂಪಾಯಿಗೆ 1 ಕೆಜಿ ನೋಡಬಹುದು. ಬಟಾಣಿಗಳನ್ನ ನೋಡ್ಕೊಂಡ್ಲಿ 36 ರೂಪಾಯಿಗೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಬಟಾಣಿ ಸಿಗ್ತಾ ಇರೋ ಅಂಥದ್ದು ನೋಡಬಹುದು. ಹೋಲ್ಸೇಲ್ ರೇಟಲ್ಲಿ ನಿಮಗೆ ಈ ಒಂದು ತರಕಾರಿ ಸಿಗ್ತಾ ಇರೋ ಅಂಥದ್ದು. ಇದು 40 ರೂಪಾಯಿಗೆ 1 ಕೆಜಿ ಕ್ಯಾರೆಟ್, 40 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ ನೋಡಬಹುದು. ವಿಡಿಯೋಗಳನ್ನ ನೋಡ್ತಾ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ವಿಡಿಯೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ದಾಸನಪುರ ಮಾರ್ಕೆಟ್ ಅಥವಾ ಯಶವಂತಪುರ ಮಾರ್ಕೆಟ್ನ ಅಪ್ಡೇಟ್ಗೋಸ್ಕರ. ಇದು 20 ರೂಪಾಯಿಗೆ 1 ಕೆಜಿ ಸೋರೆಕಾಯಿ, 20 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ಸೋರೆಕಾಯಿ ಸಿಗ್ತಾ ಇದೆ. ಹೋಲ್ಸೇಲ್ ರೇಟಲ್ಲಿ ನಿಮಗೆ 20 ರೂಪಾಯಿಗೆ ಸಿಗ್ತಾ ಇರೋ ಅಂಥದ್ದು ನೋಡಬಹುದು. ಎಲ್ಲರೂ ನೀವು ಬಂದು, ಅಂಗಡಿಯವರು ಬಂದು, ಗ್ರಾಹಕರು ಬಂದು ಕೊಂಡ್ಕೊಂಡು ಹೋಗಿ ಒಂದು ಒಳ್ಳೆ ರೇಟಲ್ಲಿ ನೀವು ಕೂಡ ವ್ಯಾಪಾರ ಮಾಡಬಹುದು. ಯಾಕಂದರೆ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ. ಈ ಒಂದು ತರಕಾರಿಗೆ 40 ರೂಪಾಯಿಗೆ 1 ಕೆಜಿ. ಉದ್ದ ಬೀನ್ಸು, ಅವರೆಕಾಯಿ ಅಂತೀವಿ, ಬೀನ್ಸ್ ಅಂತೀವಿ, ಉದ್ದ ಬೀನ್ಸು 40 ರೂಪಾಯಿಗೆ 1 ಕೆಜಿ. ಇದು ನೋಡಬಹುದು. ತೊಂಡೆಕಾಯಿ 100 ರೂಪಾಯಿ ಆಗುತ್ತೆ. ಇದು 100 ರೂಪಾಯಿಗೆ ಯಾವ ರೀತಿ ಕೊಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ಅಂದರೆ ಒಂದು ಬಾಕ್ಸ್ ಅಥವಾ ಒಂದು ಚೀಲನೋ ಗೊತ್ತಿಲ್ಲ, 100 ರೂಪಾಯಿಗೆ ಸಿಗತ್ತೆ. ಸೊ ದಾಸನಪುರ ಮಾರ್ಕೆಟಿಗೆ ನೀವು ಹೋದರೆ ಗೊತ್ತಾಗತ್ತೆ, ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಕಾಲ್ ಮಾಡಿ ಕೇಳಬಹುದು, ಇಲ್ಲ ಕಮೆಂಟ್ ಮಾಡಿ ಕೇಳಬಹುದು. ಇದು 28 ರೂಪಾಯಿಗೆ 1 ಕೆಜಿ. ಈ ಒಂದು ಅವರೆಕಾಯಿ 28 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ನಿಮಗೆ ಸಿಗ್ತಾ ಇದೆ ನೋಡಬಹುದು. ಯಾವ ರೀತಿ ಸೈಜ್ಗಳಿದ್ದಾವೆ ಅಂತ ಹೇಳಿಬಿಟ್ಟು. ಇದು 35 ರೂಪಾಯಿಗೆ 1 ಕೆಜಿ. ಕ್ಯಾಪ್ಸಿಕಮ್ 35 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ 35 ರೂಪಾಯಿಗೆ. ನೋಡಬಹುದು ಯಾವ ರೀತಿ ಇದೆ ತರಕಾರಿ ಅಂತ. ನೆಕ್ಸ್ಟು ನಾವು ನೋಡ್ತಿರುವಂತಹ ಹೂಕೋಸ್ಗೆ 300 ರೂಪಾಯಿಗೆ ಫುಲ್ಲು ಬ್ಯಾಗ್ ಸಿಗತ್ತೆ ನಿಮಗೆ ನೋಡಬಹುದು. 300 ರೂಪಾಯಿಗೆ ಫುಲ್ಲು ಬ್ಯಾಗು ಹೂಕೋಸು ಸಿಗ್ತಾ ಇದೆ. ಸೊ ಹೋಗಿ ನೀವು ಕೂಡ ಚೆಕ್ ಮಾಡಬಹುದು ದಾಸನಪುರ ಮಾರ್ಕೆಟ್ನಲ್ಲಿ. ಮಾರ್ನಿಂಗ್ ಟೈಮಲ್ಲಿ ನೀವೇ ಹೋದರೆ ನಿಮಗೇನೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಯಾವ ರೀತಿ ರೇಟ್ ಇದೆ, ಎಷ್ಟು ಕಡಿಮೆ ರೇಟಿಗೆ ಸಿಗತ್ತೆ ಅಂತ. ಈ ಒಂದು ತರಕಾರಿ 20 ರೂಪಾಯಿಗೆ 1 ಕೆಜಿ ನೋಡಬಹುದು ಬೆಂಡೆಕಾಯಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಶುಂಠಿಗೆ 40 ರೂಪಾಯಿ ಕೆಜಿ. ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ, ತರಕಾರಿ ಮಾರ್ಕೆಟ್ನಲ್ಲಿ ನೀವು ಶುಂಠಿ ಕೂಡ ನೋಡಬಹುದು. 40 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ.
ನೆಕ್ಸ್ಟು ನಾವು ನೋಡ್ತಿರುವಂತಹ ನಲ್ಲಿಕಾಯಿಗೆ ಇದು 1 ಕೆಜಿಗೆ 70 ರೂಪಾಯಿ ನಡೀತಾ ಇದೆ ಇವಾಗ ದಾಸನಪುರ ಮಾರ್ಕೆಟ್ನಲ್ಲಿ. ದಾಸನಪುರ ಮಾರ್ಕೆಟಿಗೆ ಹೋದರೆ ನಿಮಗೆ A to Z ನೋಡೋಕ್ಕೆ ಸಿಗತ್ತೆ ತರಕಾರಿಯಲ್ಲಿ. ನಲ್ಲಿಕಾಯಿ ಸಹ ನಿಮಗೆ ಸಿಗತ್ತೆ, ತುಂಬ ಆರೋಗ್ಯಕರವಾದದ್ದು ಅದು. ನೆಕ್ಸ್ಟು ನಾವು ನೋಡ್ತಿರುವಂತಹದ್ದು ತರಕಾರಿಗೆ 20 ರೂಪಾಯಿ ಎಲೆಕೋಸು 20 ರೂಪಾಯಿಗೆ 1 ಕೆಜಿ. ಎಲೆಕೋಸಿಗೆ 20 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ನಿಮಗೆ ಹೋಲ್ಸೇಲ್ ರೇಟಲ್ಲಿ ಸಿಗತ್ತೆ, ಕಡಿಮೆ ಬೆಲೆಗೆ ಸಿಗತ್ತೆ. ದಾಸನಪುರ ಮಾರ್ಕೆಟಿಗೆ ಬನ್ನಿ ಗ್ರಾಹಕರು. ನೆಕ್ಸ್ಟು ನಾವು ನೋಡ್ತಿರುವಂತಹ ಟೊಮೊಟೊಗೆ 10 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಇವತ್ತು. ಟೊಮೊಟೊ ನೋಡಬಹುದು, ನಾಟಿ ಟೊಮೊಟೊ 10 ರೂಪಾಯಿಗೆ ಕೆಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಸೊ ನೋಡಿಕೊಂಡು ತಗೋಬಹುದು ಇವತ್ತಿನ ದಿನ ನೀವು ದಾಸನಪುರ ಮಾರ್ಕೆಟಿಗೆ ಬಂದರೆ. ಸೊ ಎಲ್ಲ ರೀತಿಯ ಟೊಮೊಟೊಗಳು ನಿಮಗೆ ನೋಡೋಕ್ಕೆ ಸಿಗತ್ತೆ ದಾಸನಪುರ ಮಾರ್ಕೆಟಿಗೆ ಬಂದರೆ, ಎಲ್ಲ ರೀತಿಯ ಟೊಮೊಟೊಗಳು ಸಿಗತ್ತೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಟೊಮೊಟೊಗೆ 18 ರೂಪಾಯಿ ಕೆಜಿ ಇದೆ, ನೋಡಬಹುದು. 18 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಟೊಮೊಟೊ ಸಿಗ್ತಾ ಇದೆ. ಸೊ ಇಷ್ಟು ದಿನ ಫುಲ್ ಬಾಕ್ಸು ಹಾಕ್ತಿದ್ವಿ, ಇವತ್ತು ಕೆಜಿ ಲೆಕ್ಕದಲ್ಲಿ ಹಾಕಿದ್ದಾರೆ, ನೋಡ್ಬೋದು. 18 ರೂಪಾಯಿಗೆ ಕೆಜಿ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಬದನೆಕಾಯಿಗೆ 21 ರೂಪಾಯಿಗೆ 1 ಕೆಜಿ ಬದನೆಕಾಯಿ ಸಿಗ್ತಾ ಇದೆ. ನೋಡಬಹುದು, ಬದನೆಕಾಯಿ ನೋಡಿದ್ರೇ ಗೊತ್ತಾಗ್ತಾ ಇದೆ ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳಿಬಿಟ್ಟು. ರೈತರು ಹೊಲದಿಂದ ಡೈರೆಕ್ಟಾಗಿ ತಂದು ಇಟ್ಕೊಂಡಿರ್ತಾರೆ. ಇದು 13 ರೂಪಾಯಿ ಕೆಜಿ. ಸೊ ಇಲ್ಲಿಂದ ದಾಸನಪುರ ಮಾರ್ಕೆಟಿಗೆ ಬಂದು ತೊಗೊಂಡು ಹೋಗೋದ್ರಿಂದ ಸೊ ನೀವು ಫ್ರೆಶ್ ಆಗಿರುವಂಥ ತರಕಾರಿ ತೊಗೊಂಡು ಹೋಗ್ಬೋದು. ಬೇರೆ ಬೇರೆ ಕಡೆ ಆದರೆ ನೀವು 1 or 2 days ಅವ್ರು ಇಟ್ಬಿಟ್ಟು ಕೊಟ್ಟಿರ್ತಾರೆ ಅಥವಾ ಏನೋ ಒಂದು ಇರುತ್ತೆ. ಸೊ ಇದು 40 ರೂಪಾಯಿಗೆ 1 ಕೆಜಿ. ಈ ಒಂದು ಹೀರೆಕಾಯಿ 40 ರೂಪಾಯಿಗೆ 1 ಕೆಜಿ. ಫ್ರೆಶ್ ಆಗಿರುವಂಥ ತರಕಾರಿ ಬೇಕು ಅಂದರೆ, ರೈತರ ಕಡೆಯಿಂದ ಬೇಕು ಅಂದರೆ ದಾಸನಪುರ ಮಾರ್ಕೆಟಿಗೆ ಬರಬಹುದು. ಇದು 40 ರೂಪಾಯಿಗೆ 1 ಕೆಜಿ. ರೈತರು ಕೂಡ ನೀವು ಯಾವುದೇ ಒಂದು ಊರಲ್ಲಿದ್ರೂ ಕೂಡ ದಾಸನಪುರ ಮಾರ್ಕೆಟ್ಗೆ ನೀವು ಬೆಳೆದಿರುವಂತಹ ಬೆಳೆನ ತರಬಹುದು. ಬೀನ್ಸು 40 ರೂಪಾಯಿಗೆ 1 ಕೆಜಿ ನಡೀತಾ ಇದೆ. ಸೊ ನೆಕ್ಸ್ಟು ನಾವು ನೋಡ್ತಿರುವಂತಹ ನುಗ್ಗೆಕಾಯಿಗೆ 180 ರೂಪಾಯಿ. 180 ರೂಪಾಯಿಗೆ ಒಂದು ಕಟ್ಟು ರೀತಿಯಲ್ಲಿ ಸಿಗತ್ತೆ ಅನಿಸುತ್ತೆ. ಸೊ ನೋಡ್ಕೊಳ್ಳಿ, ಬಂದು ನೀವು ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಾಂದರೆ ನಿಮಗೆ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟು ನಾವು ನೋಡ್ತಿರುವಂಥ ಸೀಮೆ ಬದನೆಕಾಯಿಗೆ 6 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ, ನೋಡ್ಬೋದು. ಕೇವಲ 6 ರೂಪಾಯಿಗೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸೀಮೆ ಬದನೆಕಾಯಿ ಸಿಗ್ತಾ ಇರೋಂಥದ್ದು. ಇದು 42 ರೂಪಾಯಿ. ಈ ಒಂದು ಅವರೆಕಾಯಿ 42 ರೂಪಾಯಿಗೆ 1 ಕೆಜಿ ನೋಡ್ಬೋದು. ಅವರೆಕಾಯಿ ಇವಾಗ ಸೀಸನ್ ಆಗಿರೋದ್ರಿಂದ ನೀವೆಲ್ಲ ಕಡೆ ಅವರೆಕಾಯಿ ರೇಟ್ಗಳನ್ನ ನೀವು ನೋಡ್ಕೊಳ್ಬಹುದು. ಅಂದರೆ ಕಡಿಮೆ ಬೆಲೆಗೆ ಸಿಗ್ತಾ ಇದೆ ನಿಮಗೆ. ಇದಕ್ಕೂ ತೀರಾ ಕಡಿಮೆ ಬೆಲೆಗೂ ಬೇಕು ಅಂದ್ರೂ ಸಿಗತ್ತೆ. 42 ರೂಪಾಯಿಗೆ 1 ಕೆಜಿ ಅವರೆಕಾಯಿ ಸಿಗ್ತಾ ಇದೆ. ಇದಿಷ್ಟಾಗಿತ್ತು ಇವತ್ತಿನ ದಾಸನಪುರ ಮಾರ್ಕೆಟ್ನ ತರಕಾರಿಗಳ ರೇಟು. ತರಕಾರಿಗಳನ್ನ ನೀವು ಪ್ರತಿಯೊಂದು ತರಕಾರಿಗಳನ್ನ ಗಮನಿಸಿದ್ರೆ, ರೇಟ್ಗಳನ್ನ ಗಮನಿಸಿದ್ರೆ ಸೊ ನಿಮ್ಗೇನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆಯೇ ರೈತರು ಯಾರೆಲ್ಲ ತರಕಾರಿ ಬೆಳೆದಿರುವಂತಹ ರೈತರು ತರಬೇಕು ನೀವು ಮಾರ್ಕೆಟಿಗೆ ಅಂದರೆ ದಾಸನಪುರ, ನೆಲಮಂಗಲ, ಬೆಂಗಳೂರು ನೀವು ತರಬಹುದು. ಇವಾಗ ನಾವು ಸೊಪ್ಪುಗಳ ರೇಟ್ಗಳನ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಕೊತ್ತಂಬರಿ ಸೊಪ್ಪಿಗೆ 12 ರೂಪಾಯಿಗೆ ಒಂದು ಕಟ್ಟು ಸಿಗ್ತಾ ಇದೆ. ಕೊತ್ತಂಬರಿ ಸೊಪ್ಪು 12 ರೂಪಾಯಿಗೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ನಿಮಗೆ 12 ರೂಪಾಯಿಗೆ ಸಿಗ್ತಾ ಇದೆ. ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಫ್ರೆಶ್ ಆಗಿದೆ.
ಆ್ಯಂಡ್ ಇವಾಗ ನಾವು ನೋಡ್ತಿರುವಂತಹ ಪುದೀನ ಸೊಪ್ಪಿಗೆ 5 ರೂಪಾಯಿಗೆ ಒಂದು ಕಟ್ಟು ನೋಡಬಹುದು. 5 ರೂಪಾಯಿಗೆ, ಕೇವಲ 5 ರೂಪಾಯಿಗೆ ಒಂದು ಕಟ್ಟು ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ. ಗ್ರಾಹಕರು ನೋಡಬಹುದು, ರೈತರು ನೋಡಬಹುದು. ಆ್ಯಂಡ್ ಇವಾಗ ನಾವು ನೋಡ್ತಿರುವಂತಹ ಕರಿಬೇವಿಗೆ 100 ರೂಪಾಯಿ, ಅಂದರೆ 100 ರೂಪಾಯಿಗೆ ಒಂದು ಒಂದು ಇಂತಿಷ್ಟು ಅಂತ ಕೊಡ್ತಾರೆ. ನೋಡಬಹುದು, 100 ರೂಪಾಯಿ ಆಗುತ್ತೆ. ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಫ್ರೆಶ್ ಆಗಿದೆ. ಸೊ ನೀವು ದಾಸನಪುರ ಮಾರ್ಕೆಟಿಗೆ ಬಂದರೆ ನಿಮಗೂ ಕೂಡ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಇದು ಮೆಂತ್ಯ ಸೊಪ್ಪು 10 ರೂಪಾಯಿಗೆ ಒಂದು ಕಟ್ಟು ನೋಡಬಹುದು. ಮೆಂತ್ಯ ಸೊಪ್ಪಿಗೆ 10 ರೂಪಾಯಿಗೆ ಒಂದು ಕಟ್ಟು ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ನಿಮಗೆ ಸಿಗ್ತಾ ಇದೆ. ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇರೋಂಥದ್ದು, ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇರೋಂಥದ್ದು. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಸೊಪ್ಪಿಗೆ 5 ರೂಪಾಯಿಗೆ ಒಂದು ಕಟ್ಟು. ಇದು ಹರವೆ ಸೊಪ್ಪು ಅನಿಸ್ತಾ ಇದೆ. ಸೊ ಇದಕ್ಕೆ 5 ರೂಪಾಯಿಗೆ ಒಂದು ಕಟ್ಟು ಸಿಗ್ತಾ ಇದೆ. ಸೊ ನಿಮ್ಗೇನಾದರೂ ಗೊತ್ತಾದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೋಡಬಹುದು, ನೀವು ಸೊಪ್ಪನ್ನ ನೋಡ್ಕೊಳ್ಳಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಸೊಪ್ಪಿಗೆ 15 ರೂಪಾಯಿಗೆ ಒಂದು ಕಟ್ಟು. ಇದು ಮೂಲಂಗಿ ಸೊಪ್ಪು ಅನಿಸುತ್ತೆ. 15 ರೂಪಾಯಿಗೆ ಒಂದು ಕಟ್ಟು. ಸೊ ಇವಾಗ ಸೊಪ್ಪುಗಳನ್ನ ರೇಟ್ಗಳನ್ನ ಹಾಕೋದ್ರಿಂದ ನನಗೊಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ. ಸೊ ನೋಡಬಹುದು, ರೇಟ್ಗಳನ್ನ ನೋಡ್ಕೊಳ್ಳಿ. ಆ್ಯಂಡ್ ಸೊಪ್ಪುಗಳು ವೀಡಿಯೋಗಳನ್ನ ಹಾಕ್ತಾ ಇದ್ದೀವಲ್ವ, ಸೊ ನಿಮಗೆ ಗೊತ್ತಾಗತ್ತೆ. ಈ ಒಂದು ಕೆಂಪು ಹರವೆಗೆ 10 ರೂಪಾಯಿಗೆ ಒಂದು ಕಟ್ಟು ನೋಡ್ಬೋದು. ಕೆಂಪು ಹರವೆ 10 ರೂಪಾಯಿಗೆ ಒಂದು ಕಟ್ಟು ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ನಿಮಗೆ ಸಿಗ್ತಾ ಇದೆ. ನೋಡ್ಬೋದು. ಇದನ್ನು ನೋಡ್ಕೊಳ್ಳಿ, ಈ ಸೊಪ್ಪಿನ ಇದನ್ನು ನೋಡ್ಕೊಳ್ಳಿ. ಇದು 7 ರೂಪಾಯಿಗೆ ಒಂದು ಕಟ್ಟು. ಈ ಒಂದು ಹರವೆ ಸೊಪ್ಪು 7 ರೂಪಾಯಿಗೆ ಒಂದು ಕಟ್ಟು. ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳಿ. ಬೈ ಚಾನ್ಸ್ ನಾನೇನಾದರೂ ತಪ್ಪು ಹೇಳಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಈ ಒಂದು ಸಬ್ಬಸ್ಗೆ 8 ರೂಪಾಯಿಗೆ ಒಂದು ಕಟ್ಟು ನೋಡಬಹುದು. ಸೊ ನಿಮಗೆ ಇದರಲ್ಲಿ ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ ನನಗೆ. ಇದು ಈರುಳ್ಳಿ ಸೊಪ್ಪು ಒಂದು ಕಟ್ಟಿಗೆ 11 ರೂಪಾಯಿ ಬೀಳತ್ತೆ. ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ನಾನು ಇದರಲ್ಲಿ ಸೊಪ್ಪುಗಳ ನೇಮ್ ಏನಾದರೂ ತಪ್ಪು ಹೇಳಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಕ್ಷಮೆ ಇರಲಿ ನಿಮ್ಮ ಕಡೆಯಿಂದನೂ. ಇವಾಗ ನಾವು ನೋಡ್ತಿರುವಂತಹ ಪಾಲಕ್ ಸೊಪ್ಪಿಗೆ 10 ರೂಪಾಯಿಗೆ ಒಂದು ಕಟ್ಟು ಸಿಗ್ತಾ ಇದೆ. ನೋಡ್ಬೋದು, ಪಾಲಕ್ ಸೊಪ್ಪು 10 ರೂಪಾಯಿಗೆ ಒಂದು ಕಟ್ಟು ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ನಿಮಗೆ ಸಿಗ್ತಾ ಇರೋಂಥದ್ದು. ಪ್ರತಿಯೊಬ್ಬರೂ ಗಮನಿಸಬೇಕಾಗತ್ತೆ. ಇದಿಷ್ಟಾಗಿತ್ತು ಇವತ್ತಿನ ಒಂದು ಸೊಪ್ಪುಗಳ ರೇಟು. ಸೊ ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇವತ್ತು ವಿಡಿಯೋ ಸ್ವಲ್ಪ ಲೆಂತ್ ಆಯಿತು, ಯಾಕಂದರೆ ಸೊಪ್ಪು ಮತ್ತು ತರಕಾರಿನೂ ಕೂಡ ಜಾಸ್ತಿ ವಿಡಿಯೋಗಳನ್ನ ಹಾಕಿದ್ದೀವಿ. ಆ್ಯಂಡ್ ಅದ್ರ ಜೊತೆಗೆ ಸೊಪ್ಪುಗಳ ರೇಟ್ಗಳ ಇವತ್ತು ತಿಳಿಸ್ಕೊಟ್ಟಿದ್ದೀವಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಬೇರೆ ಬೇರೆ ಮಾರ್ಕೆಟಿಗೆ ಕಂಪೇರ್ ಮಾಡಿದ್ರೆ ದಾಸನಪುರ ಮಾರ್ಕೆಟ್ನಲ್ಲಿ ರೇಟು ಜಾಸ್ತಿ ಇದೆಯಾ ಕಡಿಮೆ ಇದೆಯಾ ಅನ್ನೋದು ನಿಮಗೆ ಕ್ಲಿಯರಾಗಿ ಗೊತ್ತಿರತ್ತೆ. ಸೊ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ದಾಸನಪುರ ಮಾರ್ಕೆಟ್ ಇರೋದು ಬ್ಯಾಂಗ್ಳೂರ್ ನೆಲಮಂಗ್ಲದ ಹತ್ರ ಇರೋದು. ಸೊ ದಾಸನಪುರ APMC market ಅಂದರೆ ನಿಮಗೆ ಗೊತ್ತಾಗತ್ತೆ. ಆದರೆ ಯಾರ ಹತ್ರನಾದ್ರೂ ಕೇಳಿದ್ರು ಹೇಳ್ತಾರೆ ಅವರು. ಇದಿಷ್ಟಾಗಿತ್ತು ಇವತ್ತಿನ ದಾಸನಪುರ ಮಾರ್ಕೆಟ್ನ ವಿಡಿಯೋ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟು ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.